ನಮಸ್ತೆ. ಹಾ, ಚೆನ್ನಮ್ಮ.
ನಿಮ್ಮ ಹೆಸರು? ಓಹ್ ಹಾ, ಚೆನ್ನಾಗಿರುವಂತ ಚೆನ್ನಮ್ಮ. ಇಲ್ಲಿ ಪ್ರಸಾದ ಊಟ ಮಾಡಿದ್ರಾ?
ಆ ಮಾಡಿದ್ಮು.
ಈಗ ನಿಮ್ಮೂರಲ್ಲಿ ಗಿಲ್ಲಿ ಗೆದ್ದು ಬರ್ಲಿ ಅಂತ ಹೇಳಿ ಇದ್ಯಾವ್ದು ಗದ್ದಮ್ಮ ಅಲ್ವಾ, ಗದ್ದಮ್ಮನ ದೇವಸ್ಥಾನದ ಪರ ಮಾಡ್ತಾವ್ರೆ.
ಹಾ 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 ಊಟ ಚೆನ್ನಾಗಿತ್ತು.
ಚೆನ್ನಾಗಿತ್ತ ಊಟ? ಈಗ ನಿಮ್ ಗಿಲ್ಲಿ ಬಿಗ್ ಬಾಸ್ ಅಲ್ಲಿ ಡೈಲಿ ಬಿಗ್ ಬಾಸ್ ನೋಡ್ತೀರಾ?
ಹಾ ನೋಡ್ತೀವಿ.
ಎಷ್ಟೊತ್ತು ನೋಡ್ತೀರಾ?
ಅದು ಇಷ್ಟು ಗಂಟೆ ಅನ್ನೋದು ಮಾತ್ರ ಅರ್ಥ ಆಯ್ತಾ ಇಲ್ಲ ನಮ್ಗೆ.
ಹಾ ಹಾ
ಮಗ್ಗೆ ಮಗ್ಗೆ ಕತೇಮಿ. ಅವ್ನು ಬರುವಾಗ ಹೋಗಿ ಕುಂತ್ಕೊಂಡ್ ನೋಡ್ತೀವಿ.
ಹಾ ಹಾ ಹ್ಮ್ ಇಷ್ಟ ಆದದ?
ಹ್ಮ್ ಅವ್ನು ಬಂದಾಗ ನೋಡ್ತೀವಿ. ಇಷ್ಟ ಆಯ್ತದೆ, ಖುಷಿ ಆಯ್ತದೆ, ನೆಗ್ತೀಮಿ.
ಚೆನ್ನಾಗಿ ಖುಷಿ ಆದದ? ನಗ್ತೀರಾ? ಹೆಂಗೆ ಒದ್ ಒಳ್ಳಾಡ್ಕೊಂಡು ಒದ್ದಾಡ್ಕೊಂಡು ಪಲ್ಟು?
ಏನ್ ನಮ್ಮೂರ್ ಹುಡುಗ್ನಲ್ವಾ, ನೆಗ್ತೀಮಿ.
ಹಾ ಹಾ
ಏನೋ ಹಿಂಗ್ ಮಾಡ್ತಾವನಲ್ಲ, ಇಷ್ಟ್ ಸಭೆಲ್ ಹೋಗಿ ಹಿಂಗ ದೇಶಕ್ ಬಿದ್ದವನಲ್ಲ, ಬತ್ತಾವನ ನಮ್ಮ ಹುಡುಗ ನಮ್ ರೈತರಿಗೆ ಅಂತ ನಮಗೂ ಖುಷಿ ಆಯ್ತದ, ಖುಷಿ ಆಯ್ತದೆ.
ಹಾ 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 ಖುಷಿ ಆಯ್ತದ ನಿಮ್ಗೂ? ಹಾ ಹಾ ಅಣ್ಣ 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 ಸ್ವಲ್ಪ ಸೌಂಡ್.
ಹಾ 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 ಹಾ
ಈಗ ಇಲ್ಲಿ ಹಬ್ಬ ಮಾಡ್ತಾ ಇದಾರಲ್ಲ, ಈಗ ಪರ ಮಾಡ್ತಾವ್ರಲ್ಲ, ನಮ್ಮೂರು ಹುಡುಗ ಗೆದ್ದು ಬರ್ಲಿ ಅಂತ ಏನೇನ್ ಊಟ ಮಾಡಿದ್ರು?
ಹಾ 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 ಹಿಂದಿ ಬೂಂದಿ ಪಾಯಸ ಅನ್ನ ಸಾರು.
ಹಾ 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 ಬಾಯಲ್ಲಿ ನೀರ್ ಬರ್ತಾ ಇದೆ ನೋಡೋರ್ಗೆ.
ಆ, ಊಟ ಮಾಡ್ರಿ.
ಮಾ ನಾವು ಮಾಡಿದ್ವಿ ನೋಡೋರ್ಗೆ. ಹಾ, ಅನ್ನ ಸಾರು, ಬೂಂದಿ ಪಾಯಸ, ಬೆಲ್ದನ್ನ, ಅನ್ನ ಸಾಂಬಾರು.
ಹಾ ಹಾ ಪಾಯಸ, ಹಾ ಬೆಲ್ದನ್ನ, ಹಾ ಹಾ ಅನ್ನ ಸಾಂಬಾರು ಮಾಡವ್ರೆ, ಚಂದಾಗಿತ್ತು.
ಹಾ ಹಾ ಚೆನ್ನಾಗಿತ್ತಾ? ಉಂಡಿ ಆಲೆ ನಾಮ ಎಲ್ಲ ಇಕ್ಕೊಬಿಟ್ಟಿದ್ಯಾ ಚೆನ್ನಾಗೆ.
ಹಾ
ಅಂದ್ರೆ ನೀ ನೀನು ಅರ ಅರ್ಸು ಗಿಲ್ಲಿ ನಟಂಗೆ.
ಆರಿಸ್ತೀವಿ. ನಮ್ ನಮ್ಮೂರ್ ಹುಡುಗ ಅಮ್ಮ ನಮ್ಗ ಮಗನೇ ಆಗ್ಬೇಕು.
ಇಲ್ಲ ಹೇಳ್ಬಿಡು gilli NATA ಗೆದ್ದು ಬಾ ಅಂತ. ಹಾ ಓ ಹೌದಾ?
ಆ ಬದುಕಂದು ಲೋಕ್ ಸಂಚಾರಿಗೆ ಬಂದವನೇ ಅದ ಸರಿ ಅನ್ಸ್ರಿ ನಿಮ್ಮೆಲ್ಲ ನಿಂತ್ಕೊಂಡು ಸರಿಯಪ್ಪ ಇಲ್ವಪ್ಪ?
ಹಾ ಎಂತ ನೋಡು, ಒಳ್ಳೆ ಮಾತು ಹೇಳ್ದಿ. ಈಗ ಈಗ ಗಿಲ್ಲಿ ಅಲ್ಲಿ ಆಡ್ತಾವನೆ ಸರಿ, ಆಡ್ತಿದ್ರು ಅಲ್ಲಿ ಇರೋರೆಲ್ರು ಕೂಡ ತಾವು ಗೆಲ್ಬೇಕು ಅಂತ ಅವನಿಗೆ ತುಂಬಾ ಕಾಟ ಕೊಡ್ತಾರೆ.
ಹಾ ಹಾ
ನೀನ್ ನೋಡ್ತಾ ಇದೀರಿ,
ಆ ಕಾಟ ಹೊಟ್ಟೆ ಕಿಚ್ಚು ಬರ್ತದ ಸರ್.
ಅದನ್ನೆಲ್ಲ ಗೆದ್ಕೊ ಬರಕಾಗತ್ತ ಅವನು?
ಅದು ಗೆಲ್ಬೇಕು ಇವನು ತಲೆ ಜೋಡಿಸಿ ಅದೇ ಬುದ್ಧಿ ದೇವ್ರು ಕೊಟ್ಟು ಅದು ದೇವ್ರು ಒಳ್ಸಿ
ಹಾ ಹಾ ತಲೆ ಜೋಡಿಸಿ ದೇವ್ರು ಒಳ್ಸಿ ಗೆಲ್ಬೇಕು.
ಗೆಲ್ಬೇಕು. ನಿಮ್ಮಂತವ್ರು ನಿಂತ್ಕೊಂಡು ಒಂದು ಅದಕ್ಕೊಂದು ಸಪೋರ್ಟ್ ಕೊಟ್ಟು ವ್ಯವಸ್ಥೆ ಮಾಡ್ಬೇಕದ.
ಹ್ಮ್ ಹ್ಮ್ ಈಗ ಎಷ್ಟೋ ಜನ ಒಂದ್ ಸಾವಿರ ರೂಪಾಯಿ ಆದ್ರೂ ಸರಿ ಓಟು, ನಾವ್ ಮೊಬೈಲ್ ಓಟ್ ಹಾಕ್ತಿವಿ ದುಡ್ಡು ಕೊಟ್ಟು ಅಂತ ಅಷ್ಟೊಂದ್ ಪ್ರೀತಿ ಯಾಕೆ ಜನಗಳಿಗೆ ಗಿಲ್ಲಿ ಮೇಲೆ?
ಅವ್ರ ಆದವ್ರು ಕೊಟ್ಕೋತಾರೆ, ಕಿಲಿಯಾಗಿರೋರು ಕೊಟ್ಕೋತಾರೆ, ನಮ್ಮಂತವ್ರು ಕೊಡುದೇ ಇಲ್ಲ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ ಹಾ
ಅದ್ ಹೇಳ್ಬೇಡ್ರಿ. ಈಗ ಗಿಲ್ಲಿ ಬಂದ್ ನಿಂತವನೆ ನಮ್ ಮಂಡ್ಯದ ಕಾಡ್ಗ, ಮಳವಳ್ಳಿ ಕಾಡ್ಗ, ಆಮ ಸರಿ ಅನ್ಸ್ಕೊಂಡ್ ಈಚೆಗ್ ಬರ್ಬೇಕಾದ್ರೆ ನಿಮ್ಗ ವ್ಯವಸ್ಥೆ ಈ ಕಡೆ ಇಲ್ವಪ್ಪ?
ಹಾ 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 ಹಾ
ಅದಕ್ಕ ಒಬ್ಬೊಬ್ರು ಇಬ್ಬ ಇಂಪ್ರಾಗಿ ಅವ್ನ್ ಕೆಡಗ್ಬೇಕಲ್ಲ ಅನ್ನೋರು ಹೆಣ್ಣೋರು ಚಾಲೆಂಜ್ ತಕ್ಕ ನಿಂತವ್ರೆ.
ಅಲ್ಲಿ ಜಾಸ್ತಿ ಹೆಣ್ಮಕ್ಳೇ ಅವ್ರಿಗೆ ಆಟಕ್ಕೆ ಬಿದ್ದು ಸೋಲಿಸ್ಬೇಕು.
ಇವನು ಹೆಣ್ಮಕ್ಳ ಪರವಾಗಿ ಬೀಳ್ಬಾರ್ದಾಗಿತ್ತು ಅಪರ.
ಎಲ್ ಪರ ಬಿದ್ದಿ? ಹೆಣ್ಮಕ್ಳ ಪರ.
ಹಾ ಹಾ
ಹೆಣ್ಮಕ್ಳ ಪರ ಬಿದ್ದಿದ್ರೆ ಬೆಂಗಳೂರು ಗಂಟು ಹೋಯ್ತಿದ್ನ.
ಆ ಬೀಳ್ಬಾರ್ದು ಬೀಳ್ಬಾರ್ದು, ಇಂಥ ಸಬರ್ ಬೀಳ್ಬೇಕು ಗಂಡಸರಿಗೆ.
ಯಾ ಹೆಣ್ಮಕ್ಳ ಪರನು ಬಿದ್ದಿಲ್ಲ, ಬೀಳ್ಬಾರ್ದು ಹೇಳು ಅವನ್ಗೆ. ಹಾ ಹಾ ಹೌದೌದು.
ಹ್ಮ್ ಇಲ್ವಾ? ಹೆಂಗ್ಸ್ರು ನಮ್ಮಗ ಸರಿಲ್ಲ ಹೆಂಗ್ಸ್ರುಗಳು.
ಹಾ ಹಾ ಹೆಂಗ್ಸ್ರು ಸವಾಸ್ಕ್ ಹೋಗ್ಬಾರ್ದು, ಗೆಲ್ಬೇಕು ಅಂದ್ರೆ ಅದ್ ಯಾವ ಸವಾಸ್?
ಹ್ಮ್ ಹೋಗ್ಬಾರ್ದು. ಗೆಲ್ಬೇಕು ಅಂದ್ರೆ ಒಬ್ಬ ಗಂಡ್ಸಾಗಿ ನಿಂತ್ಕೊಂಡು ಅವ್ನ ಆಟ ಜೋಡ್ಸಿ ಅವನ್ ಕಡೆ ನಾಲ್ಕು ಜನ ನಿಂತು ಇವನ್ ಕಡೆ ನಾಲ್ಕು ಜನ ನಿಂತ್ರ ಹತ್ತು ಬಿಡ್ತಾನೆ ಸಿಂಹಾಸನ.
ಏ ಅಲ್ಲಿವರೆಗೂ ಯಾವ್ದೇ ಹೆಂಗ್ಸ್ರ ಸವಾಸ್ಕ್ ಹೋಗ್ಬಾರ್ದು.
ಹಾ ಹೆಂಗ್ಸು ಒಬ್ಳು ಕೆಳ ಕೆಡಗ್ರು ಅವನ ಅನ್ನೋರು ಅವ್ರು ಅವ್ನ್ಗೆ ಆಗದೆ ಇದ್ದವ್ರು ಇಲ್ವಾ?
ಸೂಪರ್ ನೋಡು ಗಿಲ್ಲಿ ತಿಳ್ಕೊಳಪ್ಪ.
ಆಗದೆ ಇದ್ದವ್ರು ಅವ್ರಕ್ಕಪ್ಪ.
ಸಾಧನೆ ಬಿಗ್
ಇಲ್ಲ ಇಲ್ಲ, ಅವ್ರ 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 ಅವ್ರು ಹೊಡೆದಾಡ್ ಚಚ್ಚಾಡ್ತಾವ್ರೆ ಅವ್ರು.
ತಡಕತ್ತ ಈಗ ತಡಿ ತಡಿ ಅಕ್ಕನ ಕೇಳೋಣ ಅದ್ನ.
ಹಾ ಹ್ಮ್ ಹ್ಮ್
ಈಗ ಒಂದ್ ಹುಡುಗಿ ಗಿಲ್ಲಿಗೆ ಸೊಂಟನೇ ಇಲ್ಲ ಅಂತ ಅಂದ್ಬಿಟ್ಲಲ್ಲ, ಇವಳು ಹೋಗಿ ನೋಡಿದ್ಲ?
ಹ್ಮ್ ಯಾಕೆ ಸೊಂಟಿಲ್ಲ? ಅರದ ಹುಡ್ಗ ಮದಿಯಾನಿಲ್ಲ, ಸೊಂಟ ಯಾರಿಲ್ಲ ಅಂದ್ರು ಅವನ್ಗೆ.
ಅದೇ ಜಾನ್ವಿ ಅಂತ.
ಅವಳ್ಯಾರ ಕರಿ ಸೊಂಟಿಲ್ಲ ಅಂದ್ರೆ ಚೆಕ್ ಮಾಡ್ಸ್ಮ ಆಸ್ಪತ್ರೆಲೆ, ಆಸ್ಪತ್ರೆಲೆ ಚೆಕ್ ಮಾಡ್ಸ್ಮ ಅವನಿಗೆ ಸೊಂಟಿಲ್ಲ ಅಂದದ್ದ.
ಏನ್ ಹೇಳಿ? ಏ ಸಖತ್ತ ಪಂಚ್ ಹೊಡೆದ್ರಿ.
ಏ ಇಲ್ಲ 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 ಇಲ್ಲ, ಮದ್ವೆ ಆಗ್ದಿದ್ದ ಹುಡ್ಗ ಅಮ್ಮ, ಅರದ್ ಕೊಬ್ಬು ಆಡ್ತಾನೆ ಈಗ ಎಲ್ಲಾರು ಅಮ್ಮ.
ಎಷ್ಟ್ ಜನಕ್ಕೆ ಸೊಂಟ ಕಟ್ಟಿರ್ಲ ನೀವ್ ಹೆರಿಗೆ ಮಾಡಿ? ಹಾ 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 ಸೊಂಟ ಹಾಕಿರಲ್ಲ ಅಂದಿರಾ?
ಹಾ ಸೊಂಟ ಹಾಕಿಲ್ಲ ಅಂದ್ರು.
ಸಖತ್ತಾಗಿ ಹೇಳಿದ್ ನೋಡಿ, ಕೇಳಿಸ್ಕೊರಪ್ಪ.
ಅಲ್ಲಿ ನೋಡಲ್ಲ.
ಹ್ಮ್ ಹ್ಮ್ ಹ್ಮ್.
ಹಾ
ಈಗ ಈಗ ಗಿಲ್ಲಿಗೆ ಏನಾರು ಕಾಟ ಕೊಡ್ಬೇಕು ಕಾಟ ಕೊಡ್ಬೇಕು ಅಂತ ತುಂಬಾ ಇದ್ ಮಾಡ್ತಾವ್ರೆ.
ಹಾ
ಆಮೇಲೆ ಅವನ್ ಕೈಲಿ ಕೆಲಸ ಮಾಡ್ಸುದು.
ಅವ್ರು ಒಬ್ರು ಕಾಟ ಕೊಡೋರು, ನಿನ್ ಕಂಡ್ರೆ ನನ್ಗೆ ಆಯ್ತಾ ಇಲ್ಲ, ಕಾಟದವ್ರು ಅವ್ರ ಇನ್ನೂ ನಾಲ್ಕು ಚಂದ ಸಿಬ್ಬಂದ್ ಕೊಟ್ಕೋಬೇಕು ಅವನು.
ಆಮೇಲೆ ನಿಮ್ ಊರ್ ಕಡೆ ಬಟ್ಟೆನ ಎಲ್ಲಾ ಊರ್ ಕಡೆಯಲ್ಲೂ ಕೂಡ ಇರಪ್ಪ, ಎಲ್ಲಾ ಊರಲ್ಲೂ ಕೂಡ ಕಲ್ಗೆ ಹಾಕಿ ಸೋಪ್ ಹಾಕಿ ಚಗರೆ ಹಾಕಿ ತಿಕ್ಕಿ ಕೈಲಿ ಉಜ್ತಾರೆ.
ಹಾ ಹ್ಮ್ ಹ್ಮ್
ಈ ಗಿಲ್ಲಿ ಮಾತ್ರ ಬಕೆಟ್ ಒಳಗ್ ಹಾಕ್ಬಿಟ್ಟು ಕಾಲಲ್ಲಿ ತುಳಿತೀನಿ ಹಂಗೆ ಬಗೆದ್ ನಿಮ್ ಕಡೆ ಬಟ್ಟೆಯಾ?
ಅವನು ಇನ್ನೊಂದು ಅಕ್ಕ ಬೆಡ್ಶೀಟು ಅಂದ್ರೆ ನಮ್ಮ ಹೆಂಗ್ಸ್ರು ಎಲ್ಲ ಕಲ್ತೀವಿ ಒಗ್ದು ಬಿಡ್ತಾರೆ.
ಹಾ
ಅವ್ನು ನಮ್ಮ ತಂದೆ ತಾಯಿ ಇನ್ನೂ ಬಟ್ಟೆ ಸೆಣಕ್ ಬಿಟ್ಟಿರ್ನಿಲ್ಲ, ಆ ಕಾಲ ತುಳ್ದ್ಬಿಟ್ಟು ಜಾಲ್ಸ್ಬಿಡ್ಮ ಬಿಡು ಅಂತ.
ಹಾ ಇದು ಇದು ನೀನೇ ಹೇಳ್ಕೊಟ್ಟಿರ್ದು ಅನ್ಸುತ್ತೆ. ಬಲ್ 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 ಬಲ್. ಈಗ ಸರಿ, ಅಂದ್ರೆ ಏನಾದ್ರೂ ಮಾಡಿ ಗೆಲ್ಬೇಕು, ಹಠ ಸಾಧಿಸ್ಬೇಕು ಅನ್ನೋದು ಅವನಿಗಿರುವ ಹಸು ಬಡತನನ ಅಥವಾ ಗೆದ್ದು ಬರ್ಬೇಕು ಅನ್ನೋ ಇದು ಅವನಿಗೆ.
ಹಾ ಹಾ ಹ್ಮ್ ಹ್ಮ್ ಏನಿಲ್ಲ, ಒಳ್ಳೆ ಸ್ಥಾನದಲ್ಲಿ ಹುಟ್ಟವನೆ, ಬಡಸ್ಥಾನ, ಅಪ್ಪ ಅವ್ವ ಎಲ್ಲ ಜಮೀನ್ ಅದ, ಒಂಚೂರು ಮನೆ ಅದ, ಅವ್ರ ಅವ್ವ ಅವ್ರ ಅಪ್ಪವ್ರ ಅವ್ರೆ.
ಹಾ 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 ಅದಕ್ಕಿಂತ ಇನ್ನೇನ್ ಬೇಕು ಆಸ್ತಿ ಅಲ್ವಾ?
ನಮ್ಮ ಮಗ ಕೇಳು, ಅವ್ರವ್ವ ಅವ್ರ ಅಪ್ಪನ್ ಬಿಟ್ಟು ನಾನು ಒಂದ್ ಕಾಲಂಗ ಕಲಿಬೇಕಲ್ಲ, ನಾವೊಂದ್ ಕಾಲಂಗ ಕಲ್ತ್ಕೊಂಡು ಲೋಕ್ ಚಂಚರಿ ಆಗುಮ ಅನ್ನೋ ಸರಂಬಿದ್ಬಿಟ್ಟವನ ಅವನು.
ಹ್ಮ್ ಇರಕ್ಕೆ ಹೋಗ್ರಿ ಮಾತಾಡಿರಿ. ಹ್ಮ್ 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 ನೀವು ದಿನ ನೋಡ್ತೀರಾ ಬಿಗ್ ಬಾಸ್ ಟಿವಿ?
ಯಾರ ನೋಡ್ತೀವಿ ನೋಡ್ತೀವಿ.
ನಿಮ್ಮನೇಲೂ ಟಿವಿ ಇದೆಯಾ?
ಹ್ಮ್ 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 ನಾನು ನಮ್ ಜನ ನಮ್ಮ ಮಕ್ಕಳು ನೋಡ್ತೀವಿ.
ಡೈಲಿ ನೋಡ್ತೀರಾ? ನಿಮ್ಮನೇಲಿ ಯಾರ್ಯಾರು ನೋಡ್ತೀರಾ? ಎಲ್ರು ಒಟ್ಟಿಗೆ ನೋಡ್ತೀರಾ? ಎಲ್ರು ಖುಷಿ ಆಗುತ್ತೆ.
ಹ್ಮ್ ಹ್ಮ್ ಖುಷಿ ಆಯ್ತೀನಿ.
ನಿಮ್ಗೆ ಏನ್ ಸಂಬಂಧ ಆಗ್ಬೇಕು ಅವರು ಗಿಲ್ಲಿ?
ಅವರು ನಮ್ಮ ಮಗನೇ ಆಗ್ಬೇಕು.
ಏ ಎಲ್ಲೋದ್ರು ನನ್ನ ಮಗ, ನನ್ನ ಚಿಕ್ಕಪ್ಪನ ಮಗ, ದೊಡ್ಡಪ್ಪನ ಮಗ, ಒಂದೇ ಊರ್ನವ್ರು.
ನಾವು ಒಂದೇವ್ರನವ್ರು. ಹ್ಮ್ ಗೊತ್ತಾಯ್ತಾ?
ಹ್ಮ್ ಹ್ಮ್ ಹಾ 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 ಒಂದೇ ಅಡ್ಗೆ.
ಅವನು ನಾನಿಬ್ರು ಒಂದೇ ಎಡ್ಗ ಹೊರೋದು, ಗೊತ್ತಾಯ್ತು?
ಹಾ
ಒಂದೇ ಎಡ್ಗ ಆಸಳೆ ದೇವ್ರಿಗೆ ಹೊರೋರು, ಮಗನೇ ಸ್ವಂತ.
ಹಾ ಹಾ ಸ್ವಂತ ಮಗ.
ಹಾ ಹಾ ಹಾ
ಆಯ್ತು, ಒಳ್ಳೇದಾಗ್ಲಿ. ಈಗ ಅಂತ ಗಿಲ್ಲಿ ನಟನ್ಗೆ ಎಲ್ಲ ಕಡೆ ಹಿಂಗ್ ಮಂಡ್ಯದಲ್ಲಿ ಮಳವಳ್ಳಿಲೆಲ್ಲ ಹೇಳ್ತಾವ್ರ, ಅವನೇನೋ ಗೆದ್ದು ಬಂದ್ರೆ ಎಂತದು ಮೆರವಣಿಗೆ ಮಾಡ್ಕೊ ಬರ್ತೀವಿ, ಅದೇನು ಕ ತಿಂಡಿ ಎಲ್ಲ ಕೊಡ್ತೀವಿ, ಊಟ ಎಲ್ಲ ಕೊಡ್ತೀವಿ ಅಂತೆಲ್ಲ ಅಂತವ್ರಲ್ಲ ಜನ.
ಹಾ ಯಾರು?
ಅವ್ನ್ ಗೆದ್ದು ಬಂದ್ರೆ ಹಿಂಗೆಲ್ಲ ಕೊಡ್ತೀವಿ ಜನಕ್ಕೆ ಅಂತ.
ಅಯ್ಯೋ, ಅದು ಅವನ ಹಣ ಬರ ಚಂದಾಗಿದ್ ಗೆದ್ದು ಬಂದ್ರೆ ಊಟನ ಕೊಟ್ಟನೋ ಇಲ್ಲ ನಾನು ಬಡಸ್ತಾನದಲ್ಲಿ ಗೆದ್ದೀವ್ನಿ ಅಂತ ಜನ ಎಲ್ಲಾನು ಬೇಕ್ ಮಾಡ್ಕ ಸಪೋರ್ಟ್ ಹತ್ತೀನೋ ಅಷ್ಟೇ.
ಹ್ಮ್ ಹ್ಮ್ ಹಾ ಆತಾಡಿ. ಈಗ ಇನ್ನೊಂದು, ಇಷ್ಟೆಲ್ಲ ಹೇಳ್ದೆ ಅಲ್ಲ ನಿಮ್ ಮಗ ಅಂತ ಈಗ ಗೊತ್ತಾಯ್ತು.
ಹ್ಮ್ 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 ಹ್ಮ್
ಅವ್ರ ತಾಯಿ ಯಾರು ಅಂತ ಹುಡುಕ್ತಿದ್ದೀನಿ ನಾನು, ಈಗ ಸಿಕ್ಕಿದ್ರಿ.
ಹ್ಮ್
ನಿಮ್ ಮಗ ಎಲ್ರು ಅಲ್ಲಿ ಆಟ ಆಡಿದ್ರೆ ಕಾವು ಕಾವು ಅಂತ ಹೋಯ್ತಲ್ಲ, ಏನ್ ಹೇಳ್ಕೊಟ್ಟಿದ್ದೀನಿ ನಿಮ್ ಮಗನಿಗೆ?
ಕಾವು ಕಾವು ಹ್ಮ್ ಹ್ಮ್ ಆ ಕಾವು ಅನ್ನೋದು ಅಪ್ಪರ ಪರಿಚಯ ಇಡ್ನಿಲ್ಲ ಕಣ್ ಹೇಳು.
ಕಾವು ಕಾವು ಗೊತ್ತಿಲ್ಲ ನಿನ್ಗೆ? ದಿನ ನೋಡ್ತೀನಿ ಅಂತೀಯಲ್ಲ.
ಹ್ಮ್ ಹಾ
ಅಲ್ಲ, ಕಾವ್ಯ ಕಾವ್ಯ ಅಂತ ಒಂದು ಹುಡುಗಿ ಅದಲ್ಲ, ಅವಳನ್ನ ಲವ್ ಮಾಡ್ತೀನಿ ಅಂದ್ಬಿಟ್ಟು ಕಾವು ಕಾವು ಅಂತ ಹೋಯ್ತಾನಲ್ಲ.
ಅವ್ನ್ ಹೋಗ್ಬಾರ್ದು. ಆ ಕಾವು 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 ಲವ್ ಅಂತ ಹೋಗ್ನೇಬಾರ್ದು. ಇನ್ನು ತಲೆ ಮೇಲೆ ಕುಂತ್ಕೋಬೇಕು ಅಂದ್ರೆ ಅದು ದೃಷ್ಟಿ ಬಿಟ್ಟು ಜನಗಳ ಭಾವಕ ಮಾಡ್ಕೊಂಡು ಹತ್ಬೇಕಮ್ಮ. ಈಗ ಆ ಅದ್ ಅನ್ಕೋಬಾರ್ದು.
ಈಗ ಒಂದ್ ದೃಷ್ಟಿ ತೆಗಿ ಇಲ್ಲಿಂದ ಹಂಗಾರೆ, ದೃಷ್ಟಿ ತೆಗಿ ಕಾ ಕಾವು. ಹಾ ಹಾ
ಈಗ ನಿನ್ನ ನೋಡು ಅಣ್ಣ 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 ಅನ್ಕ ನಿನ್ನಿಂದಾನೆ ಬಿದ್ದು ಇವ್ರೆಲ್ಲ ಏನಂದರು, ಇದೇನಪ್ಪ ಅವನ್ನ ಇಟ್ಕೊ ಹೋಯ್ತಾಳೆ ಈ ಅಮ್ಮ ಅಂತಾರೆ.
ಹಾ ಹಾ ಅಯ್ಯೋ ನನಗೆ ಹಾ ಅಂದ್ರೆ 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 ಗೆಲ್ಬೇಕು ಅಂದ್ರೆ ಹ್ಮ್ ಗೆಲ್ಬೇಕು ಅಂದ್ರೆ ಹೆಣ್ಮಕ್ಳು ತಂಟೆಗೆ ಹೋಗ್ಬಾರ್ದು.
ಅಲ್ವಪ್ಪ ಇಲ್ವಪ್ಪ, ಯಾರು ತಂಟ್ಕೋಬಾರ್ದು, ಎಲ್ಲ ಶಿವ ಅನ್ಕೋಬೇಕು. ನೀನು ಅಣ್ಣ ನೀನು ಅಣ್ಣ ನೀನು ಅಣ್ಣ ನೀನು ಅಣ್ಣ, ಗೊತ್ತಾಯ್ತ?
ಹ್ಮ್ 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 ಏನ ಸಾಧಿಸ್ಬೇಕು ಅಂದ್ರೆ
ಏನಾರು ಸಾಧಿಸ್ಬೇಕು.
ಹ್ಮ್
ಅದು ಹೆಣ್ಣು ಮಕ್ಕಳು ನನ್ಗೆ ಇವಳೇ ಪರವಾಗ ಅವಳೆ ಇವಳು ಅನ್ನಬಾರ್ದು ಅಂತ ಗುಂಪೊಳಗೆ.
ಹಾ ಹಾ ಹ್ಮ್ ಅದು ಬರಬಾರ್ದು, ಗೆಲ್ಲೋರ್ ಲಕ್ಷಣ.
ಸರಿಯಪ್ಪ, ಬರ್ಬಾರ್ದು, ಅದು ಗೆಲ್ಲೋರ್ ಲಕ್ಷಣ.
ಹಾ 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 ಇದನ್ನೆಲ್ಲ ನೀವೇ ಎಲ್ಲ ಕಲ್ಸ್ಕೊಟ್ಟಿರೋದು.
ಹಾ, ಮಹಾರಾಜರು ಸಿಂಹನತ್ತಾರೆ, ಹತ್ತಿನಿಕಪ್ಪ ಹತ್ತಿನಿಕಪ್ಪ ಅಂದಾರ ಅವರು.
ಹ್ಮ್ ಹಾ ಹಾ ಹಾ
ಎಲ್ಲಾನು ಪೂಜೆ ಮಾಡ್ಬಿಟ್ಟು ಹತ್ತು ಬಿಡ್ತಾರೆ ಮ್ಯಾಕ.
ಹಾ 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 ಹಾ
ಆಗ ಮಹಾರಾಜರು ಹತ್ತು ಕುಂತ್ ಬಿಟ್ರು ಅಂತ ಎಷ್ಟ್ ಜನ ನೋಡಿರು
ಶಿವ. ಹ್ಮ್ ಹ್ಮ್ ನೋಡ್ತಾರ ಹೌದು.
ಅಲ್ವಪ್ಪ.
ಹ್ಮ್ ಹ್ಮ್
ಮಾಜ ಮಹಾರಾಜರು ಸಿಂಹಾಸನ ಕುಂಡ್ರಸ್ತಾರೆ, ಅವನೆಲ್ಲನು ಪೂಜೆ ಮಾಡ್ಬಿಟ್ಟು ಸಿಂಹಾಸನಗತ್ತದ್ರೆ ಸರಿ ಕಣಪ್ಪ ಹತ್ತು ಬಿಟ್ನಾ ಅಂತಾರೆ.
ಹ್ಮ್ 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 ಈಗ ಸರಿ, ಈಗ ಗಿ ಈಗ ಇರ್ಲಿ, ಗಿಲ್ಲಿನ ಹೆಂಗಾದ್ರೂ ಮಾಡಿ ಸೋಲಿಸ್ಬೇಕು ಅಂತ ಅಲ್ಲಿರೋ ಹೆಣ್ಮಕ್ಳೆಲ್ಲರೂ ತುಂಬಾ ಇದು ಅವನ ಮೇಲೆ ಯಕಾಸ ಮಾಡ್ತಾವ್ರೆ.
ಹಂಗಿರ್ಬೇಕು. ನಿನ್ನಿತ ನಿನ್ನಿತ ಅನ್ಬಾರ್ದು ಮಗ. ಹ್ಮ್ ಹ್ಮ್ ಆ ಹುಡುಗಿರ್ ಹಂಗಂದ್ಮೇಲೆ ನಿಮ್ಮಂತೇರ್ ಏನ್ ಮಾಡಿರಿ ಗಂಡಸರು?
ಅದ್ ನಾವೇನು ಮಾಡಕ್ಕಾಗಲ್ಲ, ಅವ್ನ್ ಗೆಲ್ಬೇಕು, ಅವ್ನ ಅಲ್ಲೇ ಒಳ
ಹಾ, ಅವನು ಅದೆಲ್ಲನು ಸಮ್ಮರ್ರಿ ಎಲ್ಲಾನು ಬಿಟ್ಬಿಟ್ಟು ನಿಮ್ಮಂತೇರ್ ಬೇಕ್ ಮಾಡ್ಕ ಹತ್ಬೇಕು ಮ್ಯಾಕ.
ಹಾ ಸಮ್ಮರಿ ಎಲ್ಲ ಬಿಟ್ಟು ಮೇಲ್ ಹತ್ತಬೇಕು.
ಹ್ಮ್ ಹಾ ಹಾ ಅಯ್ಯೋ ಹುಡುಗಿರು ಹುಡುಗಿರು ಅಂತಾರ ನನ್ನ, ನೀಮಿಲ್ವೇನೋ ನೀಮಿಲ್ವೇನೋ, ನೀನ್ ನನ್ನಂತ ಗಂಡಸು, ನಮ್ಗ ನೀನು ಗಂಡಸು ಕಣ, ಹತ್ತೋ ಮ್ಯಾಕ ನಮಗೂ ಬೆಲೆ ಅದೇ ಅನ್ನೋದು ನಿಮ್ಮಲ್ಲೂ ಬೇಕು, ಅವನು ಕುಂತ್ಕ ಆಡುತ್ತವು ಬೇಕಪ್ಪ.
ಹ್ಮ್ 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 ಬೇಕು ಅಂದ್ರೆ ಗೆದ್ದು ಬರ್ಬೇಕು ಅಂತ ಹೇಳ್ತೀರಾ?
ಬೇಕು. ಹಾ ಹಾ
ಹಾ ಹಾ. ಈಗ ನಿಮ್ ಹುಡುಗನ್ನ ಆ ಈಗ ಮಂಡ್ಯದವ್ರು ಹಳ್ಳಿ ಕಡೆಯವ್ರು ಹೇಳ್ ಹೇಳ್ತಾವ್ರೆ ಏನಂದ್ರೆ, ಅಲ್ಲೊಬ್ಬ ಹುಡುಗ ಅವನೇನಂದಿದ್ದ ಅಂದ್ರೆ, ನೀನು ಬನೀನ್ ಹಾಕೊಂಡು ಬಡವ ಅಂತ ತೋರ್ಸ್ಕೊಂಡು ಗೆಲ್ಲುಕೆ ಅಂತ ಬಂದಿದ್ಯಾ ಅಂತ ಅವಮಾನ ಮಾಡ್ದ.
ಹ್ಮ್
ಏನ್ ಅನ್ಸುತ್ತೆ?
ಬನಿ ಬನೀನು ಬಡವ ಅಂದ್ಬಿಟ್ಟು ಅರ್ಕಲ್ನೇ ಹಾಕ ತಿರ್ಗಳಿರ್ಯಾ, ಎಲ್ಲ ಮೈ ಕೈ ತಿಕ್ ಮುಖ ಎಲ್ಲ ಕಾಣ್ಲಿ ಅಂತ ಚೆನ್ನಾಗಿರೋ ಬಟ್ಟೆನೂ ಹಾಕಬೇಕು, ಅರ್ಕಲ್ ಬಟ್ಟೆ ಇಕ್ಕುವಾಗ ಇಕ್ಕಬೇಕು ಇಲ್ವಪ್ಪ?
ಹ್ಮ್ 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 ಹಾ
ಸರಿ ಕಣಯ್ಯ ಅನ್ಬೇಕು. ಈಗ ಅಯ್ಯೋ ಜುಮ್ಕಿ ವಾಲೆ ಇಕ್ಕನಿಲ್ಲವಲ್ಲಪ್ಪ ನಾನು ಅನ್ಬಾರ್ದು. ಒಂದ್ ಕಡ್ಡಿನಾರು ಇಕ್ಕಂದು ಮಾನವಷ್ಟವಾಗಿ ಕೈ ಮುಕ್ಕ ಬರ್ತಾ ಇರ್ಬೇಕು ಇಲ್ವಪ್ಪ?
ಹ್ಮ್ ಹ್ಮ್ ಹಾ ಹಾ ಹೌದೌದು.
ನಾನು ಬಡವ, ನಾನು ಗೆದ್ದೀವ್ನಿ ಅಂತ ಆಡ್ಬಾರ್ದು.
ಅಲ್ಲ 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 ಅಲ್ಲ, ನಾನು ಹೇಳಿದ್ ನಿಮ್ಗೆ ಅರ್ಥ ಆಗ ಅರ್ಥ ಆಗಿಲ್ಲ. ಅವನು ಬನೀನ್ ಹಾಕೊಂಡು ಓಡಾಡ್ತಾನೆ ಒಳಗಡೆ ಇಲ್ಲ, ನೀನು ಬನಿ ಬನೀನ್ ಹಾಕ್ಬಿಟ್ಟು ನಾನು ಬಡವ ಅನ್ಕೊಂಡು ಗೆದ್ಕೊ ಹೋಗ್ ಬಂದ್ಬಿಟ್ಟಿದ್ಯಾ ಅಂತ ಒಬ್ಬ ಹೇಳ್ದ.
ಹಾ, ಇಲ್ಲ ಇಲ್ಲ, ಗೆದ್ಕೊ ಹೋಗಕ್ ಬರ್ನಿಲ್ಲಮ್ಮ, ಲೋಕ್ ಸಂಚಾರಿಗೆ ನಿಂತವನಮ್ಮ ಮನೆ.
ಹ್ಮ್ ಹ್ಮ್ ಲೋಕ ಸಂಚಾರಿ ಕೃಷ್ಣನ್ ತರ.
ಹಾ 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 ಹಾ
ಹಾ ಹಾ ಹಾ ಲೋಕ ಸಂಚಾರ ಎಲ್ಲ ಮಾಡ್ತಾನ?
ಮಾಡ್ತಾನೆ ಮಾಡ್ತಾನೆ.
ಹ್ಮ್ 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 ಗ್ಯಾರಂಟಿ ಮಾಡ್ತಾನೆ.
ಹಾ, ಇದೊಂದು ಅಂದ್ರೆ ಎಲ್ಲ ಅವಳು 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 ಅನ್ಕೊ ಹೋಯ್ತಾಳೆ ಅಂದ್ರೆ ಎಲ್ಲ.
ಕಾವು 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 ಕಾವು.
ಹಾ, ಆ ಕಾವನ್ ಬಿಟ್ಬಿಟ್ಟು ನೆಟ್ಗೆ ಹೋಗು ಅಂತ ಒಂದ್ ಆಕ್ರಿ ಅವನು ನಿಮ್ಮಂತೇವ್ರು ನಿಂತ್ಕೊಂಡು.
ಹಾ ಕಾವನ್ ಬಿಟ್ಬಿಟ್ಟು ಕಾವನ್ ಬಿಟ್ಬಿಟ್ಟು ಈ ವಯಸ್ಸಾನೆ ಕಾವು ಏನ್ ಮಾಡಕ್ಕಾದ್ದು?
ಹಾ ಹಾ ಅವಳು ಗೆಲ್ಸಿಳ ಮ, ಅದೊಂದ್ ಹೇಳ್ಕೊಡು.
ಗೆಲ್ಸಲ್ಲ ಗೆಲ್ಸಲ್ಲ. ಗೆಲ್ಸದ್ ಯಾವ್ದು ಬೇಕಾಗಿರೋದು?
ಅವಳು ಕಾವು ಕಾವು ಅನ್ಕ ಹೋದ್ರೆ ಅವಳು ಆ ಹುಡುಗನ ಮ್ಯಾಕ್ ಎತ್ ಬಿಟ್ರೆ ಹನುಮ ಪಾದನ ಸಣ್ಣ ಮಾಡ್ಬಿಡಮ್ಮ, ಹೆಂಗ್ಸಾದ್ರು ಕೆಳಕ್ ಬೀಳ್ಸ್ಬಿಟ್ರೆ ಅವಳೇನ್ ಮಾಡಿ?
ಹಾ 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 ಏನು ಮಾಡಕ್ಕಾಗಲ್ಲ, ಅನುಭವ.
ಹಾ, ಹೋಯ್ತೀನಿ ನಾನು.
ಆಯ್ತು, ಒಳ್ಳೇದ್ ಬೆಲೆ, ಚೆನ್ನಾಗ್ ಮಾತಾಡಿ.